ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to Charan Spiritual YouTube channel. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ನಾವು ಕಲಶದ ಎಲೆ ತೆಂಗಿನಕಾಯಿ ಹಾಳಾದರೆ ಅಥವಾ ಹೂಬಿಟ್ಟರೆ ಮೊಳಕೆ ಒಡೆದರೆ ಏನು ಮಾಡಬೇಕು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ನೋಡುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ದೇವರ ಮನೆಯಲ್ಲಿ ಕಲಶವನ್ನಿಟ್ಟು ಅದರಲ್ಲಿ ತೆಂಗಿನಕಾಯಿ ಅಥವಾ ವೀಳ್ಯದೆಲೆಯನ್ನು ಇಡುವ ಸಂಪ್ರದಾಯ ಅನೇಕರಲ್ಲಿದೆ. ಈ ರೀತಿ ಕಲಶದಲ್ಲಿಟ್ಟಿರುವ ತೆಂಗಿನಕಾಯಿ ಒಡೆದು ಹೋದರೆ, ಹಾಳಾದರೆ, ಹೂಬಿಟ್ಟರೆ ಅಥವಾ ಮೊಳಕೆಯೊಡೆದರೆ ಅದನ್ನು ಏನು ಮಾಡಬೇಕು? ಕಲಶದಲ್ಲಿನ ತೆಂಗಿನಕಾಯಿ ಅಥವಾ ಎಲೆಯನ್ನು ಎಷ್ಟು ದಿನಗಳಿಗೊಮ್ಮೆ ಬದಲಾಯಿಸಬೇಕು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ದೇವರ ಪೂಜೆಯನ್ನು ಜನರು ಅವರ ಅನುಭವಕ್ಕೆ ತಕ್ಕಂತೆ ಅವರವರ ಸಂಪ್ರದಾಯಗಳಿಗೆ ತಕ್ಕಂತೆ ಮಾಡುತ್ತಾರೆ. ಕೆಲವೊಂದು ಮನೆಗಳಲ್ಲಿ ದೇವರ ಮುಂದೆ ದೀಪವನ್ನಿಟ್ಟು ಪೂಜೆ ಮಾಡುತ್ತಿದ್ದರೆ, ಇನ್ನು ಕೆಲವು ಮನೆಗಳಲ್ಲಿ ಕಲಶವನ್ನಿಟ್ಟು ಪೂಜೆ ಮಾಡುವ ಪದ್ಧತಿಯನ್ನು ಹೊಂದಿರುತ್ತಾರೆ. ದೇವರ ಮುಂದೆ ಕಲಶವನ್ನಿಟ್ಟು ಪೂಜೆ ಮಾಡುವುದು ಮಂಗಳಕರವಾಗಿರುತ್ತದೆ. ಕೆಲವರು ಕಲಶದ ಮೇಲೆ ವೀಳ್ಯದೆಲೆಯನ್ನಿಟ್ಟು ಪೂಜೆ ಮಾಡಿದರೆ, ಇನ್ನು ಒಂದಿಷ್ಟು ಜನ ತೆಂಗಿನಕಾಯಿಯನ್ನು ಇಟ್ಟು ಪೂಜೆ ಮಾಡುತ್ತಾರೆ. ಈ ಕಲಶದ ಮೇಲೆ ಇಟ್ಟಿರುವ ತೆಂಗಿನಕಾಯಿ ಒಡೆಯಬಹುದು, ಹಾಳಾಗಬಹುದು ಅಥವಾ ಮೊಳಕೆ ಬರಬಹುದು. ಈ ರೀತಿ ಎಲ್ಲ ಆಗುವುದು ಯಾವುದರ ಸಂಕೇತ ಎಂಬುದು ಈಗ ನೋಡೋಣ. ಕಲಶ ಸ್ಥಾಪನೆಯ ವಿಧಗಳು. ಸಾಮಾನ್ಯವಾಗಿ ಜನರು ಎರಡು ರೀತಿಯಲ್ಲಿ ಕಲಶ ಸ್ಥಾಪನೆಯನ್ನು ಮಾಡುತ್ತಾರೆ. ಒಂದು ಲಕ್ಷ್ಮೀ ಕಲಶ. ಇದು ಮನೆಯ ದೇವರ ಕೋಣೆಯಲ್ಲಿ ಶುಕ್ರವಾರದ ದಿನದಂದು ಲಕ್ಷ್ಮೀ ದೇವಿಯನ್ನು ಇಡುವಂಥದ್ದು. ಇನ್ನು ಎರಡನೆಯದು ಮನೆ ದೇವರ ಕಲಶ. ಇದನ್ನು ಮನೆಯ ದೇವರ ಹೆಸರಿನಲ್ಲಿ ಯಾವ ದಿನ ನಿಮ್ಮ ಮನೆ ದೇವರಿಗೆ ಸಮರ್ಪಿತವಾಗಿರುತ್ತದೆಯೋ ಆ ದಿನ ಸ್ಥಾಪನೆ ಮಾಡುವಂಥದ್ದು. ಎಷ್ಟು ದಿನಗಳಿಗೊಮ್ಮೆ ಕಲಶದಲ್ಲಿನ ತೆಂಗಿನಕಾಯಿ ಬದಲಾಯಿಸಬೇಕು? ಕಲಶವನ್ನು ಸ್ಥಾಪನೆ ಮಾಡಿದ 5 ದಿನಗಳಿಗೊಮ್ಮೆ ಅಥವಾ 15 ದಿನಗಳಿಗೊಮ್ಮೆ ಕಲಶವನ್ನು ಶುದ್ಧ ಮಾಡಬೇಕು. ಕಲಶದಲ್ಲಿ ಎಲೆ ಅಥವಾ ತೆಂಗಿನಕಾಯಿಯನ್ನು ತೆಗೆದು ಹೊಸದನ್ನು ಇಟ್ಟು ಕಲಶ ಸ್ಥಾಪನೆ ಮಾಡಬೇಕು. ಇದಲ್ಲದೆ ಪ್ರತಿನಿತ್ಯವೂ ಕಲಶವನ್ನು ಅಲುಗಾಡಿಸದೆ ಕೇವಲ ತೆಂಗಿನಕಾಯಿ ಮತ್ತು ಎಲೆಯನ್ನು ಮಾತ್ರ ಬದಲಾಯಿಸಬಹುದು. ನೀವು ಹುಣ್ಣಿಮೆ ದಿನ ಪೂಜೆಯನ್ನು ವಿಶೇಷ ರೀತಿಯಲ್ಲಿ ಮಾಡುತ್ತಿದ್ದರೆ ಪ್ರತಿ ಹುಣ್ಣಿಮೆಯ ದಿನದಂದು ಕಲಶವನ್ನು ತೆಗೆದು ಸ್ವಚ್ಛಗೊಳಿಸಿ ಹೊಸ ಕಾಯಿ ಇಟ್ಟು ಪೂಜೆಯನ್ನು ಮಾಡಬೇಕು. ಇನ್ನು ಅಮಾವಾಸ್ಯೆಯ ದಿನ ಪೂಜೆಯನ್ನು ಮಾಡುತ್ತಿದ್ದರೆ ಕಲಶವನ್ನು ತೆಗೆದು ಪೂಜೆಯನ್ನು ಮಾಡಬೇಕು. ಅಂದರೆ ಕಲಶದಲ್ಲಿರುವ ತೆಂಗಿನಕಾಯಿ ಹಾಗೂ ಎಲೆಯನ್ನು ಬದಲಾಯಿಸಿಕೊಂಡು ಪೂಜೆಯನ್ನು ಮಾಡುವುದು ತುಂಬ ಒಳ್ಳೆಯದು ಸ್ನೇಹಿತರೆ.
ಒಂದು ವೇಳೆ 6 ತಿಂಗಳುಗಳ ಕಾಲ ಕಲಶದಲ್ಲಿನ ತೆಂಗಿನಕಾಯಿ ಚೆನ್ನಾಗಿಯೇ ಇದ್ದರೆ ಅದನ್ನು ಮತ್ತೆ ಕಲಶದಲ್ಲೇ ಇಟ್ಟು ಪೂಜೆಯನ್ನು ಮಾಡಬಹುದು. ಕಲಶದಲ್ಲಿ ತೆಂಗಿನಕಾಯಿಯನ್ನು ಇಡುವುದು ಹೇಗೆ? ಕಲಶಕ್ಕೆ ತೆಂಗಿನಕಾಯಿಯನ್ನು ಆರಿಸಿಕೊಳ್ಳುವಾಗ ನಾವು ತುಂಬ ಎಳೆಯ ತೆಂಗಿನಕಾಯಿಯನ್ನು ಅಥವಾ ತುಂಬ ಬಲಿತ ತೆಂಗಿನಕಾಯಿಯನ್ನು ಆಯ್ದುಕೊಳ್ಳಬಾರದು. ತುಂಬ ಬಲಿತ ತೆಂಗಿನಕಾಯಿಯ ನೀರು ಬಹುಬೇಗನೆ ಇಂಗಿ ಹೋಗಿರುತ್ತದೆ. ಕಲಶಕ್ಕೆ ತೆಂಗಿನಕಾಯಿಯನ್ನು ಇಡುವ ಮುನ್ನ ಅದನ್ನು ಒಂದಿಷ್ಟು ಸಮಯ ನೀರಿನಲ್ಲಿ ಇಟ್ಟು ಅದನ್ನು ಕಲಶದಲ್ಲಿ ಇಡಬೇಕು. ಈ ರೀತಿ ನೀರಿನಲ್ಲಿಟ್ಟು ನಂತರ ಕಲಶದಲ್ಲಿಡುವುದರಿಂದ ದೀರ್ಘಕಾಲದವರೆಗೆ ತೆಂಗಿನಕಾಯಿ ಚೆನ್ನಾಗಿರುತ್ತದೆ. ಕಲಶದಲ್ಲಿಡುವ ತೆಂಗಿನಕಾಯಿಯ ಮೇಲೆ ಅರಿಶಿಣ ಕುಂಕುಮವನ್ನಿಟ್ಟು ನಂತರ ಇಡಬೇಕು. ಒಂದು ವೇಳೆ ಪದೇ ಪದೇ ಕಲಶದ ಮೇಲಿಟ್ಟ ತೆಂಗಿನಕಾಯಿ ಒಣಗಿ ಹೋಗುತ್ತಿದ್ದರೆ, ಹಾಳಾಗುತ್ತಿದ್ದರೆ ಇದು ನಿಮ್ಮ ಮನೆಯಲ್ಲಿ ನಡೆಯಲಿರುವ ಅಶುಭ ಸೂಚನೆಯ ಅಥವಾ ಕೆಟ್ಟ ಘಟನೆಗಳ ಸಂಕೇತವಾಗಿರಬಹುದು. ಇನ್ನು ನೀರಿನಲ್ಲಿ ಇಡಬೇಕು ಅಂದ ತಕ್ಷಣ ಹೇಗೆ ಬೇಕಾಗೆ ಯಾವ ನೀರಿನಲ್ಲಿ ಬೇಕು ಹಾಗೆ ಇಡಬಾರದು ಸ್ನೇಹಿತರೆ. ಶುಭ್ರವಾದ ಸ್ವಚ್ಛವಾದ ಒಂದು ತುಂಬಿನ ಬಿಂದಿಗೆಯ ನೀರನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಗೋಮವನ್ನು ಹಾಕಿ ಆನಂತರ ನೀವು ಆ ತೆಂಗಿನಕಾಯಿಯನ್ನು ಇರಿಸಿ ಮತ್ತೆ ತೆಗೆದುಕೊಳ್ಳಬೇಕು. ಇನ್ನು ಕಲಶದಲ್ಲಿಟ್ಟ ತೆಂಗಿನಕಾಯಿ ಪದೇ ಪದೇ ಹಾಳಾಗುತ್ತಿದ್ದರೆ, ಒಡೆಯುತ್ತಿದ್ದರೆ ಈ ರೀತಿ ಮಾಡಿ. ಒಂದು ವೇಳೆ ಮನೆಯಲ್ಲಿ ಕಲಶದಲ್ಲಿಟ್ಟಿರುವ ತೆಂಗಿನಕಾಯಿ ಈ ರೀತಿ ಸೂಚನೆಗಳನ್ನು ನೀಡುತ್ತಿದ್ದರೆ, ಒಂದು ವೇಳೆ ಮನೆಯಲ್ಲಿ ಕಲಶದಲ್ಲಿಟ್ಟಿರುವ ತೆಂಗಿನಕಾಯಿ ಈ ರೀತಿ ಸೂಚನೆಗಳನ್ನು ನೀಡುತ್ತಿದ್ದರೆ 3 ಸೋಮವಾರಗಳ ಕಾಲ ಅಥವಾ 3 ಪ್ರದೋಷ ದಿನದಂದು ಶಿವನ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಲ್ಲಿ ರುದ್ರಾಭಿಷೇಕವನ್ನು ಮಾಡಿಸಬೇಕು. ಇದನ್ನು ಹೊರತುಪಡಿಸಿ ನವಗ್ರಹ ಪೂಜೆ ಅಥವಾ ನವಗ್ರಹ ಶಾಂತಿ ಮಾಡಿಸುವುದರಿಂದ ಕೂಡ ಈ ದೋಷ ನಿವಾರಣೆಯಾಗುವುದು. ಇನ್ನು ಕಲಶದಲ್ಲಿನ ತೆಂಗಿನಕಾಯಿಯಲ್ಲಿ ಹೂವುಗಳು ಮತ್ತು ಮೊಳಕೆ ಬರುವುದು. ಕೆಲವೊಮ್ಮೆ ಕಲಶದಲ್ಲಿಟ್ಟಿರುವ ತೆಂಗಿನಕಾಯಿಯಲ್ಲಿ ಹೂ ಬರುವುದು ಅಥವಾ ಮೊಳಕೆ ಒಡೆಯುವುದನ್ನು ನೀವು ಗಮನಿಸಿರುತ್ತೀರಿ. ಇದನ್ನು ಅತ್ಯಂತ ಅಥವಾ ಮಂಗಳಕರ ಸೂಚನೆ ಎಂದು ಪರಿಗಣಿಸಲಾಗುತ್ತದೆ. ತೆಂಗಿನಕಾಯಿಯಲ್ಲಿ ಈ ರೀತಿಯಾದರೆ ಅದು ನಿಮ್ಮ ಮನೆಗೆ ಧನ, ಸಂಪತ್ತು ಹಾಗೂ ಸಮೃದ್ಧಿಯನ್ನು ತರುವ ಸೂಚನೆಯಾಗಿರುತ್ತದೆ. ಹೂವು ಬಂದಿರುವ ತೆಂಗಿನಕಾಯಿಯನ್ನು ಸೇವಿಸಬಹುದು ಅಥವಾ ಹೂವನ್ನು ತೆಗೆದು ಆ ಕಾಯಿಯನ್ನು ಸಿಹಿ ಅಡುಗೆಯಲ್ಲಿ ಬಳಸಿಕೊಳ್ಳಬಹುದು. ಇದು ಮೊಳಕೆ ಬಂದಿರುವ ತೆಂಗಿನಕಾಯಿಯನ್ನು ಹಾಗೆ ನೆಲದಲ್ಲಿ ನೆಡಿ. ಈ ತೆಂಗಿನಕಾಯಿಯನ್ನು ತುಂಬ ವಯಸ್ಸಾದವರ ಕೈಯಲ್ಲಿ ನೆಡೆಸಬೇಕು. ಒಂದು ವೇಳೆ ಇದು ಸಾಧ್ಯವಾಗದೇ ಇದ್ದರೆ ಮೊಳಕೆ ಬಂದಿರುವ ತೆಂಗಿನಕಾಯಿಯನ್ನು ದೇವಸ್ಥಾನಗಳಿಗೆ ದಾನವಾಗಿ ನೀಡಬಹುದು. ಇದು ಮನೆಯ ಅಭಿವೃದ್ಧಿಯನ್ನು ಸೂಚಿಸುತ್ತದೆ. ಸ್ನೇಹಿತರೆ, ಹೂ ಬಂದಿರುವಂತಹ ಕಾಯಿಯನ್ನು ಒಡೆದುಕೊಂಡು ಅದನ್ನು ಅದೇ ನೀವು ಯಾವ ದೇವರಿಗೆ ಕಳಶವನ್ನು ಒಡಿರುತ್ತೀರಾ ಅದೇ ದೇವರಿಗೆ ಸಿಹಿಯಾದ ನೈವೇದ್ಯವನ್ನು ಮಾಡಿ ಅರ್ಪಿಸಬಹುದು. ಇನ್ನು ಮೊಳಕೆ ಒಡೆದಿರುವ ತೆಂಗಿನಕಾಯಿಯನ್ನು ನಿಮ್ಮ ಹೊಲ ಜಮೀನು ಇದ್ದರೆ ನೀವು ಅಲ್ಲಿ ಕೂಡ ಅದನ್ನು ಬೆಳೆಸಿಕೊಳ್ಳಬಹುದು. ಅಥವಾ ನಮಗೆ ಯಾವುದೇ ಭೂಮಿ ಇಲ್ಲ ಎನ್ನುವವರು ಯಾವುದಾದರೂ ದೇವಸ್ಥಾನಕ್ಕೆ ತೆರಳಿ ದೇವಸ್ಥಾನದಲ್ಲಿ ಆ ಗಿಡವನ್ನು ನೆಟ್ಟಿಸು ಬೆಳೆಸಬಹುದು ಸ್ನೇಹಿತರೆ.
ಕಲಶದಲ್ಲಿಟ್ಟಿರುವ ತೆಂಗಿನಕಾಯಿ ಅಥವಾ ಎಲೆಗಳು ಹಾಳಾದರೆ ತೆಂಗಿನಕಾಯಿಯಲ್ಲಿ ಹೂವುಗಳು ಮತ್ತು ಮೊಳಕೆಗಳು ಬಂದಾಗ ಅದನ್ನು ಏನು ಮಾಡಬೇಕು ಎಂಬುದನ್ನು ನಿಮಗೆ ಈಗ ಸಂಪೂರ್ಣವಾಗಿ ತಿಳಿಸಿದ್ದೀನಿ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಕಳಶ ಹೂಡುವಾಗ ಹಾಗೂ ಕಳಶದಲ್ಲಿ ಈ ರೀತಿ ತೊಂದರೆಗಳು ಆಗುತ್ತಿದ್ದರೆ, ಪದೇ ಪದೇ ಈ ರೀತಿ ದೋಷ ಆಗುತ್ತಿದ್ದರೆ, ಅಂದರೆ ಕೆಟ್ಟದಾಗಿ ಕೊಳೆತು ಹೋಗುವುದು ಅಥವಾ ಇದ್ದಕ್ಕಿದ್ದಂತೆ ಒಡೆದು ಹೋದರೆ ಅದನ್ನು ಶುಭ ಅಲ್ಲ, ಅಶುಭ ಎನ್ನುವುದನ್ನು ನೀವು ಗಮನದಲ್ಲಿಟ್ಟುಕೊಳ್ಳಬೇಕು. ಇನ್ನು ನೀವು ಕಾಯಿ ಇಟ್ಟಂತಹ ಕಾಯಿಯಲ್ಲಿ ಮೊಳಕೆ ಬಂದರೆ ಹಾಗೂ ಅದರೊಳಗೆ ಹೂವು ಬಿಟ್ಟರೆ ಅದು ತುಂಬಾ ಅದೃಷ್ಟದ ಸಂಕೇತ ಸ್ನೇಹಿತರೆ. ಏಕೆಂದರೆ ಆ ಅದೃಷ್ಟ ಯಾರಿಗೂ ಸಿಗುವುದಿಲ್ಲ. ಅದರಲ್ಲೂ ಮೊಳಕೆ ಒಡೆದು ಬಂದರೆ ಅದರಲ್ಲಿರುವಂತಹ ಲಾಭಗಳು ಹಾಗೂ ಅದಕ್ಕೆ ಸಿಗುವಂತಹ ಅದೃಷ್ಟ ನಿಮ್ಮ ಊಹೆಗೂ ಮೀರಿರುತ್ತದೆ ಸ್ನೇಹಿತರೆ. ಯಾಕೆಂದರೆ ಸಾಕ್ಷಾತ್ ನೀವು ಕಳಶ ಹೂಡಿರುವ ದೇವತೆಯ ಅನುಗ್ರಹ ಸದಾ ನಿಮ್ಮ ಮೇಲಿರುತ್ತದೆ ಹಾಗೂ ನಿಮಗೆ ಯಾವಾಗಲೂ ಒಳಿತನ್ನು ಮಾಡುತ್ತದೆ. ಪದೇ ಪದೇ ತೆಂಗಿನಕಾಯಿ ಹಾಳಾಗುತ್ತಿದ್ದರೆ ನಿಮಗೆ ಏನಾದರೂ ಅಥವಾ ನಿಮ್ಮ ಮನೆಗೆ ಏನಾದರೂ ತೊಂದರೆ ಆಗುತ್ತದೆ ಎನ್ನುವ ಸೂಚನೆ. ಇನ್ನು ಮೊಳಕೆ ಒಡೆದರೆ ಹಾಗೂ ಅದು ಹೂವು ಬಂದರೆ ತುಂಬ ಅದೃಷ್ಟ ಎನ್ನುವ ಸೂಚನೆ ಸ್ನೇಹಿತರೆ. ಇನ್ನು ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.